ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರವು ಜಿಎಸ್‌ಟಿ ದರಗಳನ್ನು ಕಡಿತಗೊಳಿಸಿರುವುದು ದೇಶದ ಜನತೆಗೆ ದಸರಾ ಮತ್ತು ದೀಪಾವಳಿ ಹಬ್ಬದ ಕ್ರಾಂತಿಕಾರಕ ಕೊಡುಗೆಯಾಗಿದೆ. ಈ ಐತಿಹಾಸಿಕ ನಿರ್ಧಾರದ ಹಿನ್ನೆಲೆಯಲ್ಲಿ ಬಿಜೆಪಿ ಯಲ್ಲಾಪುರ ಮಂಡಳವು ಆಯೋಜಿಸಿದ್ದ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಜಾಗೃತಿ ಅಭಿಯಾನವನ್ನು ನಡೆಸಿ, ಜಿಎಸ್‌ಟಿ ದರ ಕಡಿತದಿಂದ ಜನಸಾಮಾನ್ಯರಿಗೆ ಆಗುವ ಲಾಭಗಳ ಕುರಿತು ಮತ್ತು ಸ್ವದೇಶಿ ಉತ್ಪನ್ನಗಳ ಬಳಕೆ ಮಹತ್ವ ಹಾಗೂ ಅವುಗಳಿಂದಾಗುವ ಪ್ರಯೋಜನಗಳ ಕುರಿತು ಮಾರುಕಟ್ಟೆಯ ವಿವಿಧ ಮಳಿಗೆಗಳಿಗೆ ಭೇಟಿ ನೀಡಿ ಸಾರ್ವಜನಿಕರಿಗೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅರಿವು ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈಗ ಈ ನವರಾತ್ರಿ ಒಳಗೆ ಸೇಲ್ಸ್ ಜಾಸ್ತಿ ಆಯ್ತಾ?
ಈಗ
ಅದಕ್ಕಿಂತ ಮೊದಲು ಅನೌನ್ಸ್ ಮಾಡಿದ್ಮೇಲೆ ಕಡಿಮೆ ಆಗಿತ್ತ?
ಅನೌನ್ಸ್ ಮಾಡಿದ್ಮೇಲೆ ಒಂದ್ಸಲ ಫುಲ್ ಕಡಿಮೆ ಆಗಿತ್ತು. ಈಗ ಮೊನ್ನೆ 22ರಿಂದ ಫುಲ್ ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು.
ಜಿಎಸ್‌ಟಿಯಲ್ಲಿ ಕಡಿಮೆ ಮಾಡಿದ್ದಾರೆ, ಜೀರೋ. ಅದಲ್ಲದೆ ಈ ಬೇರೆ ಬೇರೆ ಸಾದಾ ಔಷಧಿ ಎಲ್ಲ ಇದೆಯಲ್ಲ, 18% ಇಂದ 5%ಗೆ ತಂದಿದ್ದಾರೆ. ಸುಮ್ಮನೆ ನಾನು ಸುರೇಶ್ ಅವ್ರ ಹತ್ರ ಕೇಳ್ತಾ ಇದ್ದೆ, ಇದಕ್ಕೆ 305 ರೂಪಾಯಿ ಇತ್ತು ಮೊದಲು ಮಾರ್ತಾ ಇದ್ದಿದ್ದು. ಈಗ ಜಿಎಸ್‌ಟಿ ಆದ್ಮೇಲೆ 270 ರೂಪಾಯಿ ಆಗದೆ, 35 ರೂಪಾಯಿ ಉಳಿತದೆ ಇದಕ್ಕೆ. ಇದೆಲ್ಲ ಶ್ರೇಯಸ್ಸು ಮೋದಿ ಅವರಿಗೆ ಸಲ್ಲಬೇಕಾದ್ದು, ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ.
ನಾಡದೇವಿ ಸಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಅಪ್ಪಟ ಭಕ್ತರಾಗಿರುವ ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹಿರೊ ಶಿವರಾಜಕುಮಾರ್ ಅವರು ಮಾರಿಕಾಂಬಾ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ದೇವಾಲಯದ ಉಪಾಧ್ಯಕ್ಷರಾದ ಸುದೇಶ್ ಜೋಗ್ಲೇಕರ್, ಧರ್ಮದರ್ಶಿ ಸುಧೀರ್ ಅಂದ್ರಾಳ್ ಮುಂತಾದವರು ಉಪಸ್ಥಿತರಿದ್ದರು.
ಶ್ರೀ ಸದ್ಗುರು ನಿತ್ಯಾನಂದ ಸೇವಾ ಸಮಿತಿ, ಶ್ರೀ ನಿತ್ಯಾನಂದ ಮಠ ಸಿರ್ಸಿ. ಭಗವಾನ್ ಶ್ರೀ ಸದ್ಗುರು ನಿತ್ಯಾನಂದ ಮಠದಲ್ಲಿ ನವರಾತ್ರಿ ಉತ್ಸವ ದಿನಾಂಕ 22/9/2025 ಸೋಮವಾರ ಘಟಸ್ಥಾಪನೆಯಿಂದ 2/10/2025 ವಿಜಯದಶಮಿಯವರೆಗೆ ಅಶ್ವಿನ ಶುಕ್ಲ ಪ್ರತಿಪದೆ ಸೋಮವಾರದಿಂದ ಪ್ರಾರಂಭವಾಗುವುದು. ಪ್ರತಿದಿನ ಬೆಳಗ್ಗೆ 8:30ರಿಂದ 11:30ರವರೆಗೆ ಸಪ್ತಶತಿ ಪಾರಾಯಣ ಸಂಕಲ್ಪ, ಉಡಿ ಸೇವೆ ಪ್ರತಿ ದಿವಸ ಶ್ರೀ ಉಮಾಮಹೇಶ್ವರಿ ಹಾಗೂ ಸೀತಾಮಾತೆ ದೇವಿಯರಿಗೆ ನಡೆಯುವುದು. ದುರ್ಗಾಷ್ಟಮಿಯ ದಿನಾಂಕ 30/9/2025 ಮಂಗಳವಾರ ಮಠದ ವತಿಯಿಂದ ಶ್ರೀ ಉಮಾಮಹೇಶ್ವರಿ ಹಾಗೂ ಸೀತಾಮಾತೆ ದೇವಿಯರಿಗೆ ಉಡಿ ಸೇವೆ ನಡೆಯಲಿದೆ. ಮಹಾಪೂಜೆಯು ದಿನಾಂಕ 2/10/2025 ಗುರುವಾರ ಮಧ್ಯಾಹ್ನ 12:30ಕ್ಕೆ ನಡೆಯಲಿದ್ದು, ಮಧ್ಯಾಹ್ನ 1:30ರಿಂದ ತೀರ್ಥ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯುವುದು. ಸಪ್ತಸತಿ ಪಾರಾಯಣದ ಸೇವಾ ಶುಲ್ಕವನ್ನು 250 ಹಾಗೂ ಚಂಡಿ ಹವನಕ್ಕೆ 150 ರೂಪಾಯಿ ಇರಲಿದ್ದು, ಹವನ ಸಂಕಲ್ಪಕ್ಕೆ ಇಚ್ಛಾನುಸಾರ ಸೇವೆ ಸಲ್ಲಿಸುವವರು ಸೇವಾ ಕೌಂಟರ್ನಲ್ಲಿ ವಿಚಾರಿಸಬೇಕಾಗಿ ವಿನಂತಿಸಲಾಗಿದೆ. ವಿಜಯದಶಮಿಯಂದು ಪಾರಾಯಣದ ಪ್ರಸಾದವನ್ನು ಕೊಡಲಾಗುವುದು. ಶ್ರೀ ಸದ್ಗುರು ನಿತ್ಯಾನಂದ ಮಠ ಸಿರಸಿಯಲ್ಲಿ ನಡೆಯುವ ದಸರಾ ಉತ್ಸವದ ಕಾರ್ಯಕ್ರಮದಲ್ಲಿ ಮಠಕ್ಕೆ ಆಗಮಿಸಿ ಶ್ರೀ ದುರ್ಗಾದೇವಿಯ ಹಾಗೂ ಶ್ರೀ ಸದ್ಗುರು ನಿತ್ಯಾನಂದ ಮಠ ಮತ್ತು ಶ್ರೀ ಸದ್ಗುರು ಮಹಾಬಲಾನಂದರ ದರ್ಶನ ಪಡೆದು ಸೇವೆ ಸಲ್ಲಿಸಿ ಶ್ರೀದೇವಿ ಹಾಗೂ ಶ್ರೀ ಸದ್ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಅಧ್ಯಕ್ಷರಾದ ಶ್ರೀ ವಿಷ್ಣು ಹರಿಕಾಂತ್ ಅವರು ವಿನಂತಿಸಿದ್ದಾರೆ. ಶಿರಸಿ ತಾಲೂಕಿನ ಹುಲೇಕಲ್ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಭಾಭವನದಲ್ಲಿ ವಿಶ್ವ ಸೇವಾ ಸಮಿತಿ, ಪಿಡಿಜಿ ರೋ ಸುಬ್ರಾವ್ ಕಾಸರಗೋಡ್ ಮೆಮೋರಿಯಲ್ ರೋಟರಿ ಚಾರಿಟೇಬಲ್ ಆಸ್ಪತ್ರೆ ಸಿರ್ಸಿ ಹಾಗೂ ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಕಾರವಾರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಾರವಾರ, ತಾಲೂಕಾ ಆಸ್ಪತ್ರೆ ಸಿರ್ಸಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಹುಲೇಕಲ್, ಗ್ರೀನ್ ಕೇರ್ ಸಿರ್ಸಿ ಮತ್ತು ಸಂಕಲ್ಪ ಟ್ರಸ್ಟ್ ಸಿರ್ಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆಯ ಶಿಬಿರ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರೋಟರಿ ಆಸ್ಪತ್ರೆಯ ನೇತ್ರ ತಜ್ಞರಾದ ಡಾಕ್ಟರ್ ಎಜಿ ವಸ್ತ್ರದ್ ವಹಿಸಿ ಕಣ್ಣಿನ ಆರೋಗ್ಯದ ಬಗ್ಗೆ ಮಾತನಾಡಿದರು. ಹುಲೇಕಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಾಸಿಂ ಇಬ್ರಾಹಿಂ ಸಾಬ್ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಮಾತನಾಡಿ, ಹಳ್ಳಿ ಜನರಿಗೆ ಇಂತಹ ಶಿಬಿರಗಳಿಂದ ತುಂಬಾ ಉಪಯೋಗವಾಗುತ್ತದೆ ಎಂದರು. ಕಾರ್ಯಕ್ರಮದ ಮೊದಲು ಸೇರಿದ ಎಲ್ಲಾ ಶಿಬಿರಾರ್ಥಿಗಳಿಗೆ ಸಿರ್ಸಿ ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಮಧುಕರ್ ಪಾಟೀಲ್ ಅವರು ಕಣ್ಣಿನ ಆರೋಗ್ಯ ಮತ್ತು ರಕ್ಷಣೆಯ ಬಗ್ಗೆ ವಿವರವಾಗಿ ತಿಳಿಸಿದರು. ರೋಟರಿ ಆಸ್ಪತ್ರೆಯ ಶಿಬಿರದ ಕಾರ್ಯಕ್ರಮ ಸಂಯೋಜಕರು ಗಿರೀಶ್ ಧಾರೇಶ್ವರ್ ಮಾತನಾಡಿ, ಎಲ್ಲಾ ಶಿಬಿರಾರ್ಥಿಗಳಿಗೆ ಶಸ್ತ್ರಚಿಕಿತ್ಸೆಯ ಮೊದಲು ಮತ್ತು ನಂತರ ಪಾಲಿಸಬೇಕಾದ ನಿಯಮಗಳನ್ನು ತಿಳಿಸಿದರು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free, free, free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ.
ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
ಸಿರ್ಸಿಯ ನಾಡಿಗಲ್ಲಿಯ ಮಾರುತಿ ದೇವಸ್ಥಾನದಲ್ಲಿ ಶನಿವಾರ ಆಂಜನೇಯ ಸೇವಾ ಸಮಿತಿಯ 96ನೇ ವರ್ಷದ ಅಖಂಡ ಭಜನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ದೇವಸುತನ ಕಾಂಬುದಕ್ಕೆ ಅಮ್ಮ ವಸುದೇವ ಸುತನ ಕಾಂಬುದಕ್ಕೆ. ಹೊಸ ಕಣ್ಣು ಎನಗೆ ಹತ್ತಲೇಬೇಕು ಜಗದಂಬ ವಸುದೇವ ಸುತನ ಕಾಪುದಕ್ಕೆ ಅಮ್ಮ ವಸುದೇವ ಸುತನ ಕಾಪುದಕ್ಕೆ. ಗಸುಗೆಯಾಗಿದೆ ಭವ ವಿಷಯವಾರಿಧಿಯಲ್ಲಿ, ಗಸುಗೆಯಾಗಿದೆ ಭವ ವಿಷಯವಾರಿಧಿಯಲ್ಲಿ, ಗಸುಗೆಯಾಗಿದೆ ಭವ ವಿಷಯವಾರಿಧಿಯಲ್ಲಿ, ಶಶಿಮುಖಿ ಕರುಣಾನಿ ತಾಯಿ ಅಮ್ಮ ವಸುದೇವ ಸುತನ ಕಾಪುದಕ್ಕೆ ಅಮ್ಮ ವಸುದೇವ ಸುತನ ಕಾಪುದಕ್ಕೆ. ಅಂದ ಚಂದವನಲ್ಲೇ ಬಂಧು ಬಳಗವನಲ್ಲೇ, ಅಂದ ಚಂದವ.
ಅಂಕೋಲಾ ಹುಬ್ಬಳ್ಳಿ ರಸ್ತೆ ಸರಿಪಡಿಸುವಂತೆ ಬೀದಿ ನಾಟಕ ಮತ್ತು ಹಾಡುಗಳ ಮೂಲಕ ವಿಶಿಷ್ಟವಾಗಿ ಪ್ರತಿಭಟನೆ ಮಾಡಲಾಯಿತು.
ಜವಾಬ್ದಾರಿ ಅಧಿಕಾರಿಯಿಂದ ಹೆಣ ಬಿತ್ತಲ್ಲೋ, ಹೆಣ ಬಿತ್ತಲ್ಲೋ, ಅಣ್ಣ ಹೆಣ ಬಿತ್ತಲ್ಲೋ, ಬೇಜವಾಬ್ದಾರಿ ಅಧಿಕಾರಿಯಿಂದ ಹೆಣ ಬಿತ್ತಲ್ಲೋ. ಉಸ್ತುವಾರಿ ಇದ್ದವರೆಲ್ಲ ಸುತ್ತಾಗಿದ್ರಲ್ಲ, ಮಂತ್ರಿ ಆದವರೆಲ್ಲ ಎಮ್ಮೆ ಕಾಲಿಗೆ ಹೋದ್ರಲ್ಲ. ಉಸ್ತುವಾರಿ ಇದ್ದವರೆಲ್ಲ ಸುತ್ತಾಗಿದ್ರಲ್ಲ, ಮಂತ್ರಿ ಆದವರೆಲ್ಲ ಎಮ್ಮೆ ಕಾಲಿಗೆ ಹೋದ್ರಲ್ಲ. ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ರಲ್ಲ, ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ರಲ್ಲ. ಜೀವದ ಮೇಲೆ ಗೊತ್ತಿಲ್ದವರು ಬುರುಡ ಬಿಟ್ರಲ್ಲ, ಜೀವದ ಮೇಲೆ ಗೊತ್ತಿಲ್ದವರು ಬುರುಡ ಬಿಟ್ರಲ್ಲ. ಹೊಂಡ ಬಿತ್ತಲ್ಲೋ ಅಣ್ಣ ಹೊಂಡ ಬಿತ್ತಲ್ಲೋ, ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ, ಅಣ್ಣ ಹೊಂಡ ಬಿತ್ತಲ್ಲೋ, ಅಣ್ಣ ಹೊಂಡ ಬಿತ್ತಲ್ಲೋ, ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ. ಶಾಲೆ ಕಾಲೇಜ್ ಮಕ್ಕಳು ಧೂಳಲ್ಲಿ ಹೋಗೋ ಹಾಗಿಲ್ಲ, ಹೋದರವರು ವಾಪಸ್ ಬರೋ ಗ್ಯಾರಂಟಿ ಇಲ್ಲ. ಶಾಲೆ ಕಾಲೇಜ್ ಮಕ್ಕಳು ಅವರು ಹೋಗೋ ಹಾಗಿಲ್ಲ, ಹೋದರವರು ವಾಪಸ್ ಬರೋ ಗ್ಯಾರಂಟಿ ಇಲ್ಲ. ಗರ್ಭಿಣಿ ತಾಯಿ ಆಸ್ಪತ್ರೆ ಸೇರೋ ಹಾಗಿಲ್ಲ, ಗರ್ಭಿಣಿ ತಾಯಿ ಆಸ್ಪತ್ರೆ ಸೇರೋ ಹಾಗಿಲ್ಲ. ರೋಡಿನ ಮಧ್ಯೆ ಹೆರಿಗೆ ಆಗುತ್ತಾಳಲ್ಲ, ರೋಡಿನ ಮಧ್ಯೆ ಹೆರಿಗೆ ಆಗುತ್ತಾಳಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.